Hi guys, welcome to my YouTube channel. ಇದುವರೆಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ನ ಪ್ರೆಸ್ ಮಾಡೋದು ಮರಿಬೇಡಿ. ನಾನು ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ ಕೂಡಲೇ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ಸೊ ನನ್ನ ಚಾನಲ್ ಅಪ್ ಟು ಡೇಟ್ ಮಾಹಿತಿ ನಿಮ್ಮ ಹತ್ರ ಇರುತ್ತೆ. ಇನ್ನು ಆಲ್ರೆಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಕಂಟಿನ್ಯೂಸ್ ಸಪೋರ್ಟ್ ಮಾಡ್ತಿರೋ ಎಲ್ಲ ಸಬ್ಸ್ಕ್ರೈಬರ್ಸಿಗೂ thank you ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಈ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿ ಆಲ್ಮೋಸ್ಟ್ ಒಂದು ವರ್ಷ ಆಗ್ತಾ ಬರ್ತಿದೆ. ನಾನು ಆಸ್ಟ್ರಾಲಜಿಕಲ್ ವಿಡಿಯೋ ಫಸ್ಟ್ ಹಾಕಿದ್ದು two thousand twenty four yearly horoscope prediction, ಎರಡು ಸಾವಿರದ ಇಪ್ಪತ್ನಾಲ್ಕರ ವರ್ಷ ಭವಿಷ್ಯ ಹಾಕಿದ್ದು. ಅದರ ನಂತರವೇ ನನಗೆ ನನ್ನ ಚಾನಲ್ಗೆ ಒಳ್ಳೆ ರೀಚ್ ಸಿಕ್ಕಿ ಸಬ್ಸ್ಕ್ರೈಬರ್ಸ್ ಜಾಸ್ತಿಯಾಗಿ ತುಂಬ ಚೆನ್ನಾಗಿ ಡೆವಲಪ್ ಆಯಿತು ನನ್ನ ಚಾನಲ್ಲು. ಈಗ ನಾನು ಎರಡು ಸಾವಿರದ ಇಪ್ಪತ್ತೈದರ ವರ್ಷ ಭವಿಷ್ಯದ ಬಗ್ಗೆ ತಿಳಿಸ್ಕೊಡೋಕ್ಕೆ ಸೀರೀಸ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗ ಕಟಕ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದ ಭವಿಷ್ಯವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ರಾಶಿಯವರಿಗೂ ಕೂಡ ಫಸ್ಟು ಶನಿಯ ಗೋಚಾರದಿಂದ ಸ್ಟಾರ್ಟ್ ಮಾಡ್ತೀನಿ. ಯಾಕೆ ಅಂತಂದರೆ ಶನಿ ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಹೋಗ್ಲಿಕ್ಕೆ ಎರಡೂವರೆ ವರ್ಷ ತಗೊಳ್ತಾನೆ. ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿ ಶನಿಯ ಗೋಚಾರ ಇದೆ, ಮಾರ್ಚ್ ಇಪ್ಪತ್ತನೇ ಮೂರನೇ ತಾರೀಕಿಗಿದೆ. ಆ ಕಾರಣದಿಂದ ಈ ವರ್ಷದಲ್ಲಿ ಜಾಸ್ತಿ ಇಂಪ್ಯಾಕ್ಟು ಶನಿದೇ ಇರುತ್ತೆ. ಶನಿಗೆ ಬೇರೆ ಎಲ್ಲ ಗ್ರಹಗಳನ್ನು ಓವರ್ ರೈಡ್ ಮಾಡುವಂಥ ಕೆಪಾಸಿಟಿ ಇರುತ್ತೆ. ಶನಿ ಮಾರ್ಚ್ ಇಪ್ಪತ್ತ್ಮೂರನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದರಂದು ನಿಮ್ಮ ಎಂಟನೇ ಮನೆಯಿಂದ ಒಂಬತ್ತನೇ ಮನೆಗೆ ಗೋಚಾರ ಮಾಡ್ತಾನೆ. ಎಂಟನೇ ಮನೆ ಅಂದರೆ ಅಷ್ಟಮ ಶನಿ ಪೀಡೆ ಅಂತಾನೆ ಹೇಳ್ಬೋದು. ಅದರಿಂದ ನೀವು ಬಿಡುಗಡೆ ಆಗ್ತಾ ಇದ್ದೀರಿ. ಅಷ್ಟಮ ಶನಿಯಿಂದ ಒಂಬತ್ತನೇ ಮನೆಗೆ ಬರ್ತಾ ಇದ್ದಾನೆ, ನವಮ ಭಾವಕ್ಕೆ ಬರ್ತಾ ಇದ್ದಾನೆ. ಒಂಬತ್ತನೇ ಮನೆಯಲ್ಲಿ ಶನಿ ಏನು ಬಲವಾಗಿಲ್ಲ, ಆದರೂ ಅಷ್ಟಮ ಶನಿಗಿಂತ ಪರವಾಗಿಲ್ಲ. ಅಷ್ಟಮ ಶನಿಯಲ್ಲಿ ನೀವು ವಿಧ ವಿಧವಾದ ಆರೋಗ್ಯ ಸಮಸ್ಯೆಗಳು ಮತ್ತು ಏನು ತೊಂದರೆ ಇಲ್ಲದೆ ಸುಮ್ಮನೆ ಹೆದರಿಕೆ, ಒಂದು ಭಯ, ಶತ್ರು ಭಯ, ಯಾರು ಇಲ್ಲದೇ ಇದ್ರೂ ಶತ್ರುಗಳು ಇದ್ದಾರೆ ಇದ್ದಾರೆ ಅಂತ ಅನ್ಕೊಳ್ಳೋದು, ಅಥವಾ ಶತ್ರುಗಳು ಗುಪ್ತವಾಗಿದ್ದು ನಿಮಗೆ ತೊಂದರೆ ಕೊಡುವಂಥ ಪರಿಸ್ಥಿತಿಗಳಿತ್ತು. ಈಗ ಒಂಬತ್ತನೇ ಮನೆಗೆ ಬರ್ತಾ ಇರೋದ್ರಿಂದ ಅದರೆಲ್ಲದರಿಂದಲೂ ನಿಮಗೆ ಬಿಡುಗಡೆ ಸಿಗುತ್ತೆ, ಆರೋಗ್ಯ ಸಮಸ್ಯೆಗಳಿಂದ ಬಿಡುಗಡೆ. ಮೊದಲಿಗೆ ಅಂದರೆ ಕಳೆದ ವರ್ಷದ ಗುರು ಗೋಚಾರ ಫಲದಲ್ಲಿ ನಾನು ಹೇಳಿದ್ದೆ, ಆರೋಗ್ಯ ಸಮಸ್ಯೆ ಇದ್ದವರಿಗೆ ಮೆಡಿಸಿನ್ಸು ವರ್ಕ್ ಆಗಕ್ಕೆ ಸ್ಟಾರ್ಟ್ ಆಗತ್ತೆ ಅಂತ. ಈಗ ಇದ್ದಷ್ಟು ಜಾಸ್ತಿ ಆಗತ್ತೆ, ಸಾಲ್ವ್ ಆಗತ್ತೆ, ನಿಮಗೆಲ್ಲ ಪರಿಹಾರಗಳು ಸಿಗತ್ತೆ ಆರೋಗ್ಯ ಸಮಸ್ಯೆಗಳಿಗೆ. ಮತ್ತು ಭಯದಿಂದ ಹೊರಗಡೆ ಬರ್ತೀರಿ, ಅನ್ನೆಸೆಸರಿ ಟೆನ್ಷನ್ಗಳಿಂದ ಹೊರಗಡೆ ಬರ್ತೀರಿ. ಒಂಬತ್ತನೇ ಮನೆಗೆ ಶನಿ ಬರ್ತಾ ಇರೋದ್ರಿಂದ ನಿಮ್ಮ ಅದೃಷ್ಟ ಸ್ವಲ್ಪ ಹೆಚ್ಚಾಗಕ್ಕೆ ಸ್ಟಾರ್ಟ್ ಆಗುತ್ತೆ. ನಿಮಗೇನು ಅನ್ಸುತ್ತೆ, ನಾನು ಕಷ್ಟಪಟ್ಟು ಪರಿಶ್ರಮ ಹಾಕಿದ್ರೆ ಖಂಡಿತವಾಗ್ಲೂ ನನಗೂ ಅದೃಷ್ಟ ಸಿಕ್ಕತ್ತೆ ಅನ್ನೋ ಒಂದು ನಂಬಿಕೆ ಬರುತ್ತೆ ನಿಮಗೆ. ಆ ವಿಚಾರದಲ್ಲಿ ಏಳಿಗೆ ಇದೆ. ಒಂಬತ್ತನೇ ಮನೆ ಸಾಮಾನ್ಯವಾಗಿ ಧರ್ಮಭಾವ ಅಂತ ಕರೆಸ್ಕೊಳ್ಳೋದ್ರಿಂದ ದೇವರಲ್ಲಿ ನಂಬಿಕೆ ಹೆಚ್ಚಾಗತ್ತೆ. ದೇವರು ನಿಮಗೆ ಏನು ಬೇಕೋ ಅದನ್ನ ಕೊಡ್ತಾನೆ, ನೀವು ಕೇಳಿದ್ದನ್ನ ಅಲ್ಲ. ಅದು ನಿಮಗೆ ಅವಶ್ಯಕತೆ ಇದ್ರೆ ಮಾತ್ರ ನಿಮಗದನ್ನು ಕೊಡ್ತಾನೆ ಅನ್ನೋ ಒಂದು ಸತ್ಯ ನಿಮಗೆ ಕಾಣಿಸ್ತಾ ಹೋಗುತ್ತೆ ಇನ್ನು ಮುಂದೆ. ಮತ್ತು ಯಾರು ಹೈಯರ್ ಎಜುಕೇಷನ್ಗೆ ಪ್ರಯತ್ನ ಪಡಬೇಕು ಅಂತ ಇದ್ರು, ಎಷ್ಟೋ ಜನ ಇವಾಗ ಡಿಗ್ರಿ, ಡಬಲ್ ಡಿಗ್ರಿ ಮಾಡಿದ್ರು, ಪಿ ಎಚ್ ಡಿ ಕೂಡ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇರ್ತೀರಿ. ಆದರೆ ಫೈನಾನ್ಷಿಯಲ್ ಪ್ರಾಬ್ಲಮ್ಗಳಿಂದನೋ ಪರ್ಸನಲ್ ಪ್ರಾಬ್ಲಮ್ಗಳಿಂದನೋ ಅದನ್ನು ಪರ್ಸ್ಯೂ ಮಾಡೋಕ್ಕಾಗಿರೋದಿಲ್ಲ. ಪೋಸ್ಟ್ ಗ್ರಾಜುಯೇಷನ್ ಆದ ನಂತರ ಡಾಕ್ಟರೇಟ್ನ ಪರ್ಸ್ಯೂ ಮಾಡೋಕ್ಕಾಗಿರೋದಿಲ್ಲ. ಕೆಲವು ಫಾರಿನ್ಗೆ ಹೋಗಿ ಓದುವಂಥದ್ದು ಚಾನ್ಸಸ್ ಇರುತ್ತೆ. ಈಗ ಯಾರಾದರೂ ಎಂ ಬಿ ಬಿ ಎಸ್ ಮಾಡಿ ಎಮ್ ಡಿ ಮಾಡಿದರೆ ಫೆಲೋಶಿಪ್ನೆಲ್ಲ ಫಾರಿನ್ ಕಂಟ್ರೀಸಲ್ಲಿ ಮಾಡಬೇಕಾಗತ್ತೆ. ಆದರೆ ಹಣ ಸಮಸ್ಯೆಯಿಂದನೋ ಏನೋ ಒಂದು ಅದು ನಿಂತೋಗಿರುತ್ತೆ. ಈಗ ಅದು ಮತ್ತೆ ಚಾಲ್ತಿಗೆ ಬರುತ್ತೆ. ಹೈಯರ್ ಎಜುಕೇಷನ್ಗೆ ಒಳ್ಳೆ ಚಾನ್ಸಸ್ ಇರುತ್ತೆ. ಫಾರಿನ್ ಕಂಟ್ರೀಸಲ್ಲಿ ನಿಮ್ಮ ಸ್ಕಿಲ್ಗೆ ಅಂದರೆ ನಿಮ್ಮ ಕೌಶಲ್ಯಗಳಿಗೆ ಬೆಲೆ ಇರುತ್ತೆ. ಅಥವಾ ನೀವು ಫಾರಿನ್ ಕಂಟ್ರೀಸ್ಗೆ ಹೋಗಿ ಪಡೆದುಕೊಂಡ ಕೌಶಲ್ಯಕ್ಕೆ ನಿಮ್ಮ ಜೀವನದಲ್ಲಿ ತುಂಬ ಬೆಲೆ ಇರುವಂಥ ಕೌಶಲ್ಯನ ಪಡ್ಕೋತೀರಾ. ಇದೆಲ್ಲವೂ ಶನಿಯ ಗೋಚಾರದಿಂದ ಸಾಧ್ಯ ಆಗತ್ತೆ. ಮತ್ತು ಇನ್ನೊಂದು ಅರ್ಥದಲ್ಲಿ ಮೊದಲು ನಾನು ಹೇಳಿದೆ ಅದೃಷ್ಟ ನನಗೂ ಬರುತ್ತೆ ಪರಿಶ್ರಮ ಮಾಡಿದ್ರೆ, ಪರಿಶ್ರಮ ಪಟ್ಟರೆ ಅಂತ ಹೇಳಿದೆ. ಈಗ ಅದೃಷ್ಟವೇ ಎಲ್ಲ ಅಲ್ಲ, ಪರಿಶ್ರಮ ಕೂಡ ಮುಖ್ಯ. ಅದೃಷ್ಟ ಅದೃಷ್ಟ ಅಂತ ಅದರಿಂದ ಹೋಗ್ತಾ ಇದ್ರೆ, ಪರಿಶ್ರಮ ಇಲ್ಲದೆ ಇದ್ರೆ ರಿಸಲ್ಟ್ ಸಿಗಲ್ಲ, ಪ್ರತಿಫಲ ಸಿಗಲ್ಲ ಅನ್ನೋದು ಕೂಡ ನಿಮ್ಮ ಗೋಚಾರಕ್ಕೆ ಬರುತ್ತೆ ಶನಿಯ ಈ ಗೋಚಾರದಿಂದ. ಓವರಾಲ್ ಆಗಿ ಹೇಳಬೇಕು, ಶನಿಯ ಗೋಚಾರದಿಂದ ಏನ್ ಇಂಪ್ಯಾಕ್ಟ್ ಅಂತಂದ್ರೆ ಆರೋಗ್ಯ ಸಮಸ್ಯೆಗಳು, ಹಿತಶತ್ರುಗಳು, ಗುಪ್ತ ಶತ್ರುಗಳು, ಅನವಶ್ಯಕ ಹೆದರಿಕೆಗಳು, ಮಾನಸಿಕ ಚಿಂತೆಗಳಿಂದ ಹೊರಗೆ ಬರ್ತೀರಿ. ಇನ್ನು ಮೇಲೆ ಒಳ್ಳೆ ಸಮಯ ಸ್ಟಾರ್ಟ್ ಆಗ್ತದೆ ಶನಿಯಿಂದ ನಿಮಗೆ. ಈಗ ಪ್ರತಿಯೊಂದು ಗ್ರಹಗಳ ಗ್ರಹಚಾರದಿಂದ ನಿಮ್ಮ ವರ್ಷಫಲ ಹೇಗೆ ಎಫೆಕ್ಟ್ ಆಗ್ತದೆ ಅಂತ ತಿಳಿಸ್ಕೊಡ್ತೀನಿ. ಮೊದಲಿಗೆ ಕುಜ. ಕುಜ ನಿಮ್ಮ ಲಗ್ನದಲ್ಲಿ ಅಂದ್ರೆ ಚಂದ್ರ ರಾಶಿಯಲ್ಲೇ ಅಂದ್ರೆ ಕಟಕ ರಾಶಿಯಲ್ಲೇ ನೀಚನಾಗಿದ್ದಾನೆ. ಧೈರ್ಯ ಕಡಿಮೆ, ಸೇಫ್ಗೆ ಮಾಡುವಂಥದ್ದು. ಯಾವುದಾದ್ರೂ ಒಂದು, ಈಗ ಫಾರ್ ಎಕ್ಸಾಂಪಲ್ ಒಂದು ಕೆಲಸ ಇರ್ತದೆ, ಆಗ್ಲೇ ಹೇಳಿದೆ ಹೈಯರ್ ಎಜುಕೇಶನ್ಗೆ ಚಾನ್ಸಸ್ ಇದೆ ಅಂತ. ಹೈಯರ್ ಎಜುಕೇಶನ್ ಮಾಡಬೇಕು ಅಂತ ನಿಮ್ಗೆ ಆಸೆ ಇರುತ್ತೆ, ಆದರೆ ಕೆಲಸ ಬಿಟ್ಟರೆ ಆದಾಯ ಹೊರಟೋಗುತ್ತಲ್ಲಪ್ಪ, ಆವಾಗ ಸೇಫ್ ಗೇಮ್ ಯಾವುದು? ಕೆಲಸ ಮಾಡಿಕೊಂಡು ಮುಂದೆ ನೋಡೋಣ ಮುಂದೆ ನೋಡೋಣ ಅಂತ ಮುಂದುವರಿತೀರಿ. ಸೊ ಆ ಸೇಫ್ ಗೇಮ್ ಬೇಡ, ಸ್ವಲ್ಪ ಶ್ರಮ ಮತ್ತು ರಿಸ್ಕ್ ತಗೊಳ್ಳೇಬೇಕು. ರಿಸ್ಕ್ ತಗೊಳ್ಳಿಲ್ಲ ಅಂದ್ರೆ ರಿವಾರ್ಡ್ ಸಿಗೋದಿಲ್ಲ. ಹಂಗಂತ ಕೆಲಸಕ್ಕೆ ಬಾರದ ವಿಚಾರಗಳಲ್ಲಿ ರಿಸ್ಕ್ ತಗೊಳಕ್ ಹೋಗ್ಬೇಡಿ. ಯೋಚನೆ ಮಾಡಿ, ಆ ರಿಸ್ಕಲ್ಲಿ ಮುಂದೆ ನಿಮಗೆ ರಿವಾರ್ಡ್ ಇರುತ್ತೆ ಅನ್ನೋ ಅನ್ಸೋದಾದ್ರೆ ಖಂಡಿತವಾಗ್ಲೂ ಆ ರಿಸ್ಕ್ನ ತಗೊಳ್ಳಿ. ಧೈರ್ಯ ಕಡಿಮೆ ಇರುತ್ತೆ. ಕೆಲವು ತೀರ್ಮಾನಗಳು ಅಂದ್ರೆ ಓದಿನ ವಿಚಾರದ ಒಂದರಲ್ಲೇ ಅಂತಲ್ಲ, ಯಾವುದಾದ್ರೂ ಮುಖ್ಯ ತೀರ್ಮಾನಗಳು ಮಾಡುವಾಗ ನಿಮ್ಗೆ ಧೈರ್ಯ ಸಾಲದೆ ಹೋಗ್ಬೋದು. ಏನೋ ಪುಕ್ಲನ್ ಥರ ಬಿಹೇವ್ ಮಾಡ್ತಾ ಇದೆಯಾ ಅನ್ನೋ ರೀತಿ ಸ್ಟೇಟ್ಮೆಂಟ್ಗಳು ಬರುತ್ತೆ ಆಪೋಸಿಟ್ ವ್ಯಕ್ತಿಗಳಿಂದ, ಆಯ್ತಾ? ಮತ್ತು ಭೂಮಿಯ ವಿಚಾರದಲ್ಲಿ ಸ್ವಲ್ಪ ನಷ್ಟ ಸಾಧ್ಯತೆ. ದಾಖಲೆ ಪತ್ರಗಳನ್ನ ವೆರಿಫೈ ಮಾಡಿಕೊಂಡು ನಂತರ ಇನ್ವೆಸ್ಟ್ ಮಾಡಿ, ಇಲ್ಲದಿದ್ದರೆ ತೊಂದರೆಗಳಾಗತ್ತೆ. ಇನ್ನು ನೆಕ್ಸ್ಟು ಕೇತು ಮೂರನೇ ಮನೆಯಲ್ಲಿದ್ದಾನೆ. ಮೂರನೇ ಮನೆಯಲ್ಲಿ ಕೇತು ಒಳ್ಳೆ ಗೋಚಾರ. ಮೂರನೇ ಮನೆ ಏನು ತೋರಿಸ್ತದೆ? ವಿಕ್ರಮ ಸ್ಥಾನವೂ ಹೌದು, ವಾಕ್ ಸ್ಥಾನವೂ ಹೌದು, communication, house of communications, house of siblings ಅಂದ್ರೆ ಒಡ ಹುಟ್ಟಿದವರ ಸ್ಥಾನವನ್ನು ತೋರಿಸುತ್ತೆ.
ಸೊ ಕೇತು ಮೂರನೇ ಮನೇಲಿದ್ದಾಗ ನಿಮಗೇನು ಅಂತಂದರೆ, ನೀವು ಮಾತಾಡೋದ್ರಲ್ಲಿ ತುಂಬ ಅರ್ಥಪೂರ್ಣವಾಗಿರ್ತೀರಿ, ಆಮೇಲೆ ನೀವು ಮಾತಾಡೋದ್ರಲ್ಲಿ ತುಂಬ ನಾಲೆಜ್ ಇಟ್ಕೊಂಡು ಮಾತಾಡ್ತಿದ್ರಿ. ಆದರೆ ಈಗ ಎರಡನೇ ಮನೆಗೆ ಕೇತು ಪ್ರವೇಶ ಮಾಡ್ತಾನೆ. ಎಲ್ಲರೂ ಮುಂದೆ ಅಂದರೆ ಒಂದರಿಂದ ಎರಡಕ್ಕೆ ಹೋದರೆ ಎರಡು, ಇವರು ಮೂರರಿಂದ ಎರಡಕ್ಕೆ ಬರ್ತಾರೆ ಅಂತಂದರೆ ಇವರು ಅಪ್ರದಕ್ಷಿಣಾಕಾರದಲ್ಲಿ ರಾಹು ಮತ್ತು ಕೇತು ಸಂಚಲನ ಮಾಡ್ತಾರೆ. ಆ ಕಾರಣದಿಂದ ಆಯಿತಾ. ಎರಡನೇ ಮನೆಗೆ ಬಂದಾಗ ಕುಟುಂಬದಲ್ಲಿ ಸ್ವಲ್ಪ ಒಂದು ಅಸಹನೀಯ ವಾತಾವರಣ, ಏನೋ ಒಂದು ಸಮಸ್ಯೆ ಇರುವಂಥ ವಾತಾವರಣ, ಕುಟುಂಬದಲ್ಲಿ ನೆಮ್ಮದಿ ಇರೋದಿಲ್ಲ, ನಿಮ್ಮ ಮಾತು ಬೇರೆಯವರಿಗೆ ಅರ್ಥ ಆಗೋದಿಲ್ಲ, ಸ್ವಲ್ಪ ಕನ್ಫ್ಯೂಷನ್ಸ್ ಆಗತ್ತೆ, ಕ್ಲಿಯರ್ ಇರೋದಿಲ್ಲ ನಿಮ್ಮ ಮಾತು. ಸೊ ಆದಷ್ಟು ಲೇಮನ್ ಲ್ಯಾಂಗ್ವೇಜಲ್ಲಿ ಎಲ್ಲರಿಗೂ ಅರ್ಥವಾಗುವಂತೆ ಮಾತಾಡಿದ್ರೆ ತುಂಬ ಒಳ್ಳೆಯದು. ಈಗ ಒಬ್ಬ ಇಂಜಿನಿಯರ್ ಹೋಗ್ಬಿಟ್ಟು ಐದನೇ ಕ್ಲಾಸ್ ಹುಡುಗನಿಗೆ ಇಂಜಿನಿಯರಿಂಗ್ ಮಟ್ಟಕ್ಕೆ ಮ್ಯಾಥಮೆಟಿಕ್ಸ್ನ ಹೇಳ್ಕೊಟ್ರೆ, ಗಣಿತನ ಹೇಳ್ಕೊಟ್ರೆ ಅವ್ನಿಗೆ ಅರ್ಥ ಆಗುತ್ತಾ? ಅರ್ಥ ಆಗೋದಿಲ್ಲ. ಅವನ ಮಟ್ಟದಲ್ಲೇ ನೀವು ಹೇಳ್ಕೊಡ್ಬೇಕು, ನೀವೇ ಕೆಳಗಿಳಿದು ಹೇಳ್ಕೊಡ್ಬೇಕು ಹೊರತು ಅವನ್ನ ನಿಮ್ಮ ಮಟ್ಟಕ್ಕೆ ಈಗ ತಂದ್ಕೊಳಕ್ಕಾಗಲ್ಲ, ಯಾಕಂದ್ರೆ ಅವನಿಗೆ ಆ ಏಜ್ ಇರೋದಿಲ್ಲ. ಆ ಕಾರಣದಿಂದ ಯಾರ ಹತ್ರ ಏನು ವಿಚಾರನ ಹೆಂಗೆ ಮಾತಾಡಬೇಕು ಅನ್ನೋದನ್ನು ನೀವು ಅರ್ಥ ಮಾಡ್ಕೊಂಡು ಮಾತಾಡಬೇಕಾಗತ್ತೆ. ಇನ್ನು ಬುಧ ಐದನೇ ಮನೆಯಲ್ಲಿದ್ದಾನೆ. ಐದನೇ ಮನೆಯಲ್ಲಿ ಒಳ್ಳೆ ಗೋಚಾರ ಇಲ್ಲ ಬುಧನದು. ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ತೊಂದರೆಗಳಾಗೋ ಚಾನ್ಸಸ್ ಇದೆ. ಅದು ಎಸ್ಪೆಷಲಿ ಡಾಕ್ಯುಮೆಂಟ್ಸ್ ವಿಚಾರವಾಗಿ ತೊಂದರೆ ಅಂದರೆ ಬೇರೆ ರೀತಿಯಲ್ಲ, ಡಾಕ್ಯುಮೆಂಟ್ಸ್ ವಿಚಾರವಾಗಿ. ಈಗ ಮಕ್ಕಳ ಹಾಲ್ ಟಿಕೆಟಲ್ಲಿ ನೇಮ್ ತಪ್ಪಾಗಿ ಬರ್ಬೋದು, ಅವರ ಆಧಾರ್ ಕಾರ್ಡಲ್ಲಿ ನೇಮ್ ತಪ್ಪಾಗಿ ಬರ್ಬೋದು, ಪಾಸ್ಪೋರ್ಟಲ್ಲಿ ಏನೋ ತಪ್ಪಾಗಿ ಕೊನೆ ಮೂಮೆಂಟಲ್ಲಿ ಅದು ಟ್ರಿಪ್ ಕ್ಯಾನ್ಸಲ್ ಆಗ್ಬೋದು, ಡಾಕ್ಯುಮೆಂಟ್ ವಿಚಾರದಲ್ಲಿ ಏನೋ ತೊಂದರೆ ಆಗಿ ಏನೋ ಒಂದು ಸ್ಕಾಲರ್ಶಿಪ್ ಇನ್ನೊಂದು ಏನಾದರೂ ಒಂದು ಸರ್ಟಿಫಿಕೇಟು ತೊಂದರೆ ಆಗ್ಬೋದು. ಈ ವಿಚಾರದಲ್ಲಿ ಸಮಸ್ಯೆಗಳಿರುತ್ತೆ. ಅದರ ಜೊತೆಗೆ ಕ್ರಿಯೇಟಿವಿಟಿನೂ ಕೂಡ ತೋರಿಸುತ್ತೆ ಐದನೇ ಮನೆ. ಆ ಕಾರಣದಿಂದ ನಿಮ್ಮ ಕ್ರಿಯೇಟಿವಿಟಿಯಲ್ಲಿ ಸ್ವಲ್ಪ ಸಮಸ್ಯೆಗಳು. ಎಲ್ಲ ಹಳೆ ಡಿಸೈನೇ ಮಾಡ್ತಾ ಇದೆಯಾ, ಯಾರು ಡಿಸೈನ್ ಇಂಜಿನಿಯರ್ ಎಲ್ಲ ಹಳೆ ಡಿಸೈನ್ ಮಾಡ್ತಾ ಇದೆಯಲ್ಲಪ್ಪ ನೀನು, ಹೊಸದೇನಾದರೂ ಮಾಡು, ಜನಕ್ಕೆ ಹೊಸದು ತೋರಿಸು, ಆ ರೀತಿ ಎಕ್ಸ್ಪೆಕ್ಟೇಷನ್ಸ್ ಬರುವಂಥ ಸಾಧ್ಯತೆ ಇರುತ್ತೆ. ಸೊ ಕ್ರಿಯೇಟಿವಿಟಿಯಲ್ಲಿ ಸ್ವಲ್ಪ ಇಂಪ್ರೂವೈಸ್ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಇನ್ನು ಸೂರ್ಯ ಆರನೇ ಮನೆಯಲ್ಲಿದ್ದಾನೆ, ಒಳ್ಳೆ ಸ್ಥಾನ, ಸರ್ಕಾರದಿಂದ ಲಾಭ, ಸರ್ಕಾರಿ ಉದ್ಯೋಗದಲ್ಲಿರೋರಿಗೆ ಲಾಭ, ಸರ್ಕಾರಿ ಉದ್ಯೋಗ ಪಡಿಬೇಕು ಅಂತ ಇರೋರಿಗೆ ಲಾಭ. ಆದರೆ ಆರನೇ ಮನೆ ರೋಗಸ್ಥಾನ, ದೈನಂದಿನ ರೋಗಗಳು. ಆರನೇ ಮನೆಯಲ್ಲಿ ಸೂರ್ಯ ಇದ್ದಾಗ ಬಾಡಿ ಹೀಟ್ನಿಂದ ಸ್ವಲ್ಪ ಸಮಸ್ಯೆಗಳು, ಹೀಟ್ ಜಾಸ್ತಿ ಆಗುತ್ತೆ, ಡೈಜೆಸ್ಟಿವ್ ಪ್ರಾಬ್ಲಮ್ಸ್ ಆಗುತ್ತೆ, ಗ್ಯಾಸ್ಟ್ರಿಕ್ ಅಸಿಡಿಟಿ ಆಗುತ್ತೆ. ಆ ಕಾರಣದಿಂದ ಟೈಮ್ ಟು ಟೈಮ್ ಊಟ ಮಾಡಬೇಕು ಮತ್ತು ಬಾಡಿ ಹೀಟ್ ವಿಚಾರದಲ್ಲಿ ಚೆನ್ನಾಗಿ ನೀರು ಕುಡಿದು ಬಾಡಿ ಹೀಟ್ನ ಮೇಂಟೈನ್ ಮಾಡಬೇಕಾಗತ್ತೆ. ಇನ್ನು ಚಂದ್ರ ಏಳನೇ ಮನೆಯಲ್ಲಿರ್ತಾನೆ. ಏಳನೇ ಮನೆ ಅಂದರೆ ಹೌಸ್ ಆಫ್ ಪಾರ್ಟ್ನರ್ಶಿಪ್, ಸಂಬಂಧಗಳ ಮನೆ. ಏಳನೇ ಮನೆಯಲ್ಲಿ ಚಂದ್ರ ಒಳ್ಳೆ ಸ್ಥಾನ ಅಲ್ಲ, ಆ ಕಾರಣದಿಂದ ಸಂಬಂಧಗಳಲ್ಲಿ ಸ್ವಲ್ಪ ಬಿರುಕುಗಳು ಆಯ್ತಾ. ನೀವು ನಿಮ್ಮ ಪಾರ್ಟ್ನರ್ ಜೊತೆ ಅಂದರೆ ಹೆಂಡತಿಯೊಂದಿಗೆ ಇರ್ಬೋದು, ಪ್ರೇಮಿ ಪ್ರೇಯಸಿಯೊಂದಿಗೆ ಇರ್ಬೋದು, ಬಿಹೇವ್ ಮಾಡುವಾಗ ಸ್ವಲ್ಪ ಯೋಚನೆ ಮಾಡ್ಬಿಟ್ಟು ಬಿಹೇವ್ ಮಾಡಬೇಕು. ಇಲ್ಲದಿದ್ದರೆ ಅವರಿಗೆ ಹರ್ಟ್ ಆಗುತ್ತೆ, ಅದರಿಂದ ಸಂಬಂಧಗಳು ಹಾಳಾಗೋ ಚಾನ್ಸಸ್ ಇರುತ್ತೆ. ಇನ್ನು ಬಿಸ್ನೆಸ್ ಪಾರ್ಟ್ನರ್ಶಿಪ್, ವ್ಯವಹಾರಗಳಲ್ಲಿ ಕೂಡ ಅಷ್ಟೇ, ನಿಮ್ಮ ಬಿಹೇವಿಯರ್ನಿಂದ ಸ್ವಲ್ಪ ವ್ಯವಹಾರಗಳು ಕುಂಠಿತ ಆಗೋ ಚಾನ್ಸಸ್ ಇದೆ. ಆ ಕಾರಣದಿಂದ ಬಿಹೇವ್ ಮಾಡುವಾಗ ಎಚ್ಚರಿಕೆ ಇರಬೇಕು.
ಇನ್ನು ಶುಕ್ರ ನಿಮ್ಮ ಎಂಟನೇ ಮನೆಯಲ್ಲಿ ಗೋಚಾರ ಮಾಡ್ತಿದ್ದಾನೆ. ಎಂಟನೇ ಮನೆ ಒಳ್ಳೆಯ ಸ್ಥಾನ. ಸಡನ್ ಆಗಿ ಹಣ ಲಾಭ ಆಗುತ್ತೆ, ಧನ ಲಾಭ ಆಗುತ್ತೆ, ಎಲ್ಲಿಂದಲೋ ನಿಮಗೆ ಹಣ ಬರುತ್ತೆ. ಯಾವಾಗಲೂ ಅದಕ್ಕೆ ಎಫರ್ಟ್ಸ್ ಹಾಕಿರ್ತೀರಿ, ಆದರೆ ಅದನ್ನು ಮರೆತು ಬಿಟ್ಟಿರ್ತೀರಿ, ಅದು ವಾಪಸ್ ಬರುತ್ತೆ. ಯಾರೋ ಒಬ್ರಿಗೆ ಸಾಲ ಕೊಟ್ಟಿರ್ತೀರಿ, ಅವ್ರು ವಾಪಸ್ ಕೊಡಲ್ಲ, ಮರ್ತು ಬಿಟ್ಟು ನಮ್ಮ ಎಳ್ಳು ನೀರು ಬಿಟ್ಬಿಡ್ತೀನಪ್ಪ ಸಾಲಕ್ಕೆ ಅಂತ ಅನ್ಕೊಂಡಿರ್ತೀರಿ, ವಾಪಸ್ ಬರುತ್ತೆ. ಆಯ್ತಾ? ಗುಪ್ತ ಮೂಲಗಳಿಂದ ಧನ ಲಾಭ ಮತ್ತು ಸ್ವಲ್ಪ ನಿಧಿ ನಿಕ್ಷೇಪ ಸಿಗುವಂಥದ್ದು. ನಿಧಿ ನಿಕ್ಷೇಪ ಸಿಗುತ್ತೆ ಅಂತ ಅದಕ್ಕೆ ಬಲಿ ಅದೆಲ್ಲ ಮಾಡ್ಕೊಂಡು ಕುತ್ಕೊಂಡ್ಬಿಟ್ಟಿರಾ, ಅದೆಲ್ಲ ದೊಡ್ಡ ಪ್ರಾಬ್ಲಮ್ಯಾಟಿಕ್ ವಿಚಾರಗಳು. ಇವಾಗ ಕ್ರಿಮಿನಲ್ ಅಫೆನ್ಸಸ್ ಅವು, ಆಯ್ತಾ? ಅದಕ್ಕೆ ಆ್ಯಕ್ಟೇ ಮಾಡಿದ್ದಾರೆ ಸಿದ್ದರಾಮಯ್ಯ ಫಸ್ಟ್ ಸಿ ಎಂ ಆಗಿದ್ದಾಗ, ಅದಕ್ಕೆ ಅಂತ ಒಂದು ಆ್ಯಕ್ಟ್ ಮಾಡಿದ್ದಾರೆ. ಅದು ಕಾಗ್ನಿಸಬಲ್ ಅಫೆನ್ಸ್ ಬರುತ್ತೆ, ಜೊತೆಯಲ್ಲಿ ತ್ರೀ not two fix ಆಗೋ ಚಾನ್ಸಸ್ ಇರುತ್ತೆ. ಸೊ ಆ ವಿಚಾರದಲ್ಲಿ ತುಂಬ ಕೇರ್ಫುಲ್ ಆಗಿರಿ. ನಿಧಿ ನಿಕ್ಷೇಪ ಸಿಗುತ್ತೆ ಅನ್ನುವಂಥದ್ದಾದ್ರೆ ಏನಂತಂದ್ರೆ, ನೀವು ನಾರ್ಮಲ್ ಆಗಿ ಏನೋ ಆಗಿತ್ತಿರುವಾಗ ಏನೋ ಚಿನ್ನಗಳು ಸಿಗ್ಬೋದು, ಬಂಗಾರ ಸಿಗ್ಬೋದು, ಇಂಥದ್ದು ಅಂತ ನೀವು ಹುಡುಕ್ತೀನಿ ಅಂತ ಹೋಗಿ ಅದು ಅಫೆನ್ಸು ಕೂಡ, ಆಯ್ತಾ? ಅದನ್ನ ಯಾವುದೇ ಕಾರಣಕ್ಕೂ ಮಾಡಕ್ಕೆ ಹೋಗಬೇಡಿ. ಇನ್ನು ನೆಕ್ಸ್ಟು ರಾಹು ಒಂಬತ್ತನೇ ಮನೆಯಲ್ಲಿ ಸಂಚಾರ ಮಾಡ್ತಿದ್ದಾನೆ. ಒಂಬತ್ತನೇ ಮನೆ ಏನಂತ ಒಳ್ಳೆ ಗೋಚಾರ ಅಲ್ಲ. ರಾಹು ಸ್ವಲ್ಪ ಅದೃಷ್ಟ ದುರಾದೃಷ್ಟ ಆಗಿ ಕನ್ವರ್ಟ್ ಆಗುವಂತ ಚಾನ್ಸಸ್ ಇರುತ್ತೆ. ಅದೃಷ್ಟದಿಂದ ಏನೋ ಒಂದು ಸಿಗುತ್ತೆ, ಆದರೆ ಅದರಿಂದನೇ ದುರಾದೃಷ್ಟನೂ ಬರುತ್ತೆ. ಒಂದು ಅಧಿಕಾರ ಸಿಗುತ್ತೆ, ನೀವು ಅದನ್ನು ದುರುಪಯೋಗ ಪಡ್ಕೋತೀರಿ, ಅದರಿಂದ ದೊಡ್ಡ ಪ್ರಾಬ್ಲಮ್ ಆಗುತ್ತೆ. ಇದೇ ಅದೃಷ್ಟದಿಂದ ದುರಾದೃಷ್ಟ ಅನ್ನೋದು. ಈಗ ನೆಕ್ಸ್ಟು ಮೇ ತಿಂಗಳಲ್ಲಿ ರಾಹು ಎಂಟನೇ ಮನೆಗೆ ಗೋಚಾರ ಮಾಡ್ತಾನೆ. ಸ್ವಲ್ಪ ಆರೋಗ್ಯ ಸಮಸ್ಯೆಗಳು ಮತ್ತೆ ಕಾಡುವಂತ ಸಾಧ್ಯತೆ ಇರುತ್ತೆ. ಅಂದ್ರೆ ಯಾವ ರೀತಿ ಅದ್ರ ಬಗ್ಗೆ ಅಸಡ್ಡೆ ತೋರಿಸಿದ್ರೆ, ಈಗ ನಿಮಗೆ ಎಂಟನೇ ಮನೆಯಿಂದ ಶನಿ ಬದಲಾವಣೆ ಆದ ನಂತರ ನಿಮಗೆ ಆರೋಗ್ಯದಲ್ಲಿ ಚೇತರಿಕೆ ಕಾಣುತ್ತೆ. ಕಂಡ ಮೇಲೆ ಏನ್ ಮಾಡ್ತೀರಿ ನೀವು, ಅದನ್ನೇ ಮೇಂಟೈನ್ ಮಾಡ್ಬೇಕಾಗತ್ತೆ. ಏ ನಾನು ಇವಾಗ ಫುಲ್ಲಿ ಹೆಲ್ತಿ ಆಗ್ಬಿಟ್ಟೆ, ನನ್ಗೇನು ಆರೋಗ್ಯ ಸಮಸ್ಯೆ ತೊಂದರೆ ಇಲ್ಲಪ್ಪ ಅಂತ ಅಂದ್ಬಿಟ್ಟು ಅದನ್ನ ಇಗ್ನೋರ್ ಮಾಡಿ ಅಸಡ್ಡೆ ಮಾಡ್ಬಿಟ್ರೆ ತಿರ್ಗಾ ಬರುವ ಚಾನ್ಸಸ್ ಇರತ್ತೆ. ಸೊ ಇಗ್ನೋರೆನ್ಸ್ ಬೇಡ, ಅಸಡ್ಡೆ ಬೇಡ. ಮತ್ತು ಇನ್ನೊಂದು, ರಾಹು ಎಂಟನೇ ಮನೆಗೆ ಬಂದ ಕಾರಣ, ರಾಹು ಅಂದ್ರೆ ಫಸ್ಟ್ ಆಫ್ ಆಲ್ ಒಂದು ಇಲ್ಯೂಷನ್, ಒಂದು ಭ್ರಮಾಸ್ಥಿತಿ ಕ್ರಿಯೇಟ್ ಮಾಡ್ತಾನೆ. ನೀವು ಏನಾದರೂ ಆರೋಗ್ಯ ಪರೀಕ್ಷೆಗೆ ಹೋಗ್ತೀರಿ ಅಂತ ತಿಳ್ಕೊಳ್ಳಿ, ಬ್ಲಡ್ ಚೆಕಪ್, ಒಂದು ಸ್ಕ್ಯಾನಲ್ಲೂ ದೊಡ್ಡ ಸಮಸ್ಯೆ ಅಂತ ಬಂದ್ಬಿಡುತ್ತೆ ಸ್ಕ್ಯಾನಲ್ಲಿ. ಆದರೆ ಅದು ಮಿಸ್ಟೇಕ್ ಆಗಿರುತ್ತೆ. ಅಲ್ಲಿ ಆ ಡಾಕ್ಟರ್ ಮಿಸ್ಟೇಕ್ ಮಾಡಿರ್ತಾರೆ, ಅಥವಾ ಚೆಕ್ ಮಾಡೋರು ಮಿಸ್ಟೇಕ್ ಮಾಡಿರ್ತಾರೆ, ಅಥವಾ ಯಾರ್ದೋ ಬೇರೊಬ್ಬರ ರಿಪೋರ್ಟು ನಿಮಗೆ ಬಂದಿರುತ್ತೆ. ಸೊ ಮೆಡಿಕಲ್ ಚೆಕಪ್ ಏನಾದರೂ ಮಾಡಿದಾಗ ದೊಡ್ಡ ಸಮಸ್ಯೆ ಅಂತ ಬಂದರೆ ಗಾಬರಿ ಆಗಬೇಡಿ, ತಕ್ಷಣ ಇನ್ನೊಂದು ಒಪಿನಿಯನ್ ತಗೊಳ್ಳಿ. ಇಲ್ಲದಿದ್ರೆ ತಪ್ಪು ರಿಪೋರ್ಟಿಂದ ತಪ್ಪು ಸರ್ಜರಿ ಮಾಡಿಕೊಂಡು ತಪ್ಪು ಮೆಡಿಸಿನ್ ತಗೊಂಡು ಅದರಿಂದ ಬೇರೆ ಸಮಸ್ಯೆಗಳು ಮಾಡ್ಕೋತೀರಿ. ಆ ವಿಚಾರದಲ್ಲಿ ಎಚ್ಚರಿಕೆ ಇರಬೇಕು. ಇನ್ನು ನೆಕ್ಸ್ಟು ಗುರು ಸದ್ಯಕ್ಕೆ ನಿಮಗೆ ಹನ್ನೊಂದನೇ ಮನೆಯಲ್ಲಿ ಗೋಚಾರ ಮಾಡ್ತಾ ಇದ್ದಾನೆ. ಗುರು ಬಲ ಇದೆ. ಮೇ ಎರಡನೇ ತಾರೀಕಿಗೆ ಗುರು ನಿಮ್ಮ ಹನ್ನೊಂದನೇ ಮನೆಯಿಂದ ಹನ್ನೆರಡನೇ ಮನೆಗೆ ಹೋಗ್ತಾನೆ. ಸೊ ಹನ್ನೆರಡನೇ ಮನೆಗೆ ಹೋದಾಗ ಖರ್ಚುಗಳು ಜಾಸ್ತಿ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಅನವಶ್ಯಕ ಖರ್ಚುಗಳು, ಅನವಶ್ಯಕ ಒತ್ತಡಗಳು, ಅನವಶ್ಯಕ ಜವಾಬ್ದಾರಿಗಳು. ಏನೋ ಒಂದು ಫ್ರೆಂಡಿಗೆ ಸಾಲ ಅಂತ ಕೊಡಿಸ್ತೀರಿ, ಅವನ ಆಮೇಲೆ ಕೊಡೋದಿಲ್ಲ. ನಿಮಗೆ ಸಾಲ ಕೊಟ್ಟವ್ರಿಗೆ ನೀವು ಉತ್ತರ ಹೇಳ್ಬೇಕಲ್ವಾ, ಅವನ ವಿಚಾರದಿಂದ ನೀವು ಉತ್ತರ ಹೇಳ್ಕೊಂಡು ಕೂತ್ಕೊಳ್ಬೇಕಾಗತ್ತೆ. ಇದನ್ನೇ ಅನವಶ್ಯಕ ಜವಾಬ್ದಾರಿ ಅಂತ ಅನ್ನೋದು. ಇಂಥ ವಿಚಾರದಲ್ಲಿ ತುಂಬ ಕೇರ್ಫುಲ್ ಆಗಿರಬೇಕು, ಆಯ್ತಾ? ಇದಿಷ್ಟು ಕಟಕ ರಾಶಿಯವರ ಎರಡು ಸಾವಿರದ ಇಪ್ಪತ್ತೈದರ ವರ್ಷ ಫಲ ಆಗಿರುತ್ತೆ. ಇದಿಷ್ಟು ಜನರಲ್ ಪ್ರಿಡಿಕ್ಷನ್ಸ್ ಆಗಿದೆ. ನಾನು ಯಾರೋ ಒಬ್ಬ ಕಟಕ ರಾಶಿಯ ವ್ಯಕ್ತಿಗೂ ಜನ್ಮ ಜಾತಕ ಪ್ರಿಡಿಕ್ಷನ್ ಮಾಡಿಲ್ಲ, ಇಲ್ಲಿ ಜನರಲ್ ಪ್ರಿಡಿಕ್ಷನ್ಸ್ ಮಾಡಿದ್ದೀನಿ. ಇದು ನಿಮಗೆ ಕಂಪ್ಲೀಟ್ಲಿ ಮ್ಯಾಚ್ ಆಗ್ಬೋದು ಅಥವಾ ಕಂಪ್ಲೀಟ್ಲಿ ಮ್ಯಾಚ್ ಆಗದೆ ಇರ್ಬೋದು ಅಥವಾ ಸ್ವಲ್ಪ ಪರ್ಸೆಂಟೇಜ್ ಮ್ಯಾಚ್ ಆಗ್ಬೋದು. ನಿಮ್ಮ ಜನ್ಮ ಜಾತಕದ ಪ್ರಕಾರ ನಿಮ್ಮ ವರ್ಷ ಫಲ ಡಿಪೆಂಡ್ ಆಗುತ್ತೆ. ನಿಮ್ಮ ಜನ್ಮ ಜಾತಕದಲ್ಲಿ ಗ್ರಹಗಳ ಪರಿಸ್ಥಿತಿ ಏನು, ಯಾರು ಉಚ್ಚರಿದ್ದಾರೆ, ನೀಚರಿದ್ದಾರೆ, ದೋಷಗಳೇನಿದೆ, ಇದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ನುರಿತ ಜ್ಯೋತಿಷಿಗಳ ಹತ್ರ ನಿಮ್ಮ ಜನ್ಮ ಜಾತಕ ಪರಿಶೀಲನೆ ಮಾಡಿಕೊಂಡು ಪರಿಹಾರಗಳ ಅವಶ್ಯಕತೆ ಇದ್ರೆ ಮಾಡಿಕೊಂಡು ನಂತರ ಫಲಗಳನ್ನ ಎಕ್ಸ್ಪೆಕ್ಟ್ ಮಾಡುವಂಥದ್ದು ತುಂಬಾ ಒಳ್ಳೆಯದು. ನಾನು ಕೂಡ ಜನ್ಮ ಜಾತಕ ಪರಿಶೀಲನೆ ಮಾಡ್ತೀನಿ. ನಿಮಗೆ ಜನ್ಮ ಜಾತಕ ಪರಿಶೀಲನೆ ಮಾಡಿಸ್ಕೋಬೇಕು ಅಂತ ಇದ್ದರೆ ಸ್ಕ್ರೀನ್ ಮೇಲೆ ಕಾಣ್ತಿರುವ ನಂಬರ್ ಅಥವಾ ಇಮೇಲ್ ಮೂಲಕ ನನ್ನನ್ನು ಕಾಂಟ್ಯಾಕ್ಟ್ ಮಾಡಬಹುದು. Thank you very much.